ಥೋ, ಇದೆಂತ ಕಿಚ್ಚಿರಿದ್ದೆ?
ಹೋಯ್, ಎಂತದ್ದು ಯಾ ನಮನಿ ಕಾಲ್ ಕೆರ್ಚುತ್ತೆ?
ಯಾವ್ದೋ ಸತ್ತವ್ರು ಚಿಂಗಮ್ ತಿಂದು ಇಲ್ಲೇ ಉಳಿದು. ಓ ಬಾಯ್ ಕಿಚ್ಚಿಡುಕ.
ದೂರ ಹೋಯ್ಟದ್ದೆ?
ಅಂಗಡಿಗೆ.
ಓ, ಸಾಮಾನ್ ತಪ್ಕ?
ಅಲ್ಲ, ಇಮನ್ ತಪ್ಕೆ ಎತ್ತೆ. ಥು. ಹಾಯ್, ನಮಸ್ಕಾರ.
ಹಾಯ್, ನಮಸ್ಕಾರ. ಬಂಡ ಧರ್ಮಕ್ಕಿತ್ತಿ ಕೊಡುದಿಲ್ಲಿ.
ಬಂಡ ಕಿತ್ತಿ ಹಿಡಿಲಿ ಮಾರ್ರೆ, ಅದಲ್ಲ.
ಮತ್ತೆ ಎಂತದ್?
ಅಲ್ಲ, ಈ ಹೊಂಗಿದು ಒಂದು ಎಂತ ಅವಸ್ಥೆ ಮಾರ್ರೆ. ಸ್ವಲ್ಪ ಸಮಯ ಆಯ್ತಾ, ಒಂದು ಕಾಳು ಹೊಂಗಿ ಸಿಕ್ಕುದಿಲ್ಲ. ಭಾರಿ ಗಂಡಂಟು ಆಯ್ತಪ್ಪ.
ಅದ್ರ ಕತಿ ಬಿಟ್ಟಾಕಿ, ನೀವು ಬಂದದ್ದೆಂತಕ್ಕೆ?
ಆಗ ನಾನು ಅಲ್ದ? ಹಾಯ್, ನೀವು ಮೊನ್ನೆ ನಂಗೊಂದು 5 ಕೆಜಿ ಅಕ್ಕಿ ಕೊಟ್ರಿ ಅಲ್ಲ, ಅದೇ ಅಕ್ಕಿ ಇದ್ರೆ ಕೊಡಿ.
ಅದು ಖಾಲಿ ಆಯ್ತಕಂತ ಮಾರ್ರೆ.
ಓ, ಅಲ್ಲಿ ಚೀಲ ತೂರಂಗೂ ಇರ್ಲಿಲ್ಲ?
ಇಲ್ಲ, ಅದು ಮನೆ ಖಾಲಿ ಆಯ್ತು.
ಛೇ, ನಂಗೆ ಅದೇ ಅಕ್ಕಿ ಇದ್ದಿದ್ದು ಬೇಕಿದ್ದಿತ್ತೆ.
ಅಲ್ಲ, ಅದೇ ಅಕ್ಕಿ ಎಂತಕ್ಕೆ?
ಓ, ಅದಾ? ಈಗಣಿ, ಈಗ ಹೊಂಗಿ ಎಲ್ಲೂ ಸಿಕ್ಕುದಿಲ್ಲ ಮಾರ್ರೆ. ನೀವು ಮೊನ್ನೆ ಒಂದು 5 ಕೆಜಿ ಅಕ್ಕಿ ಕೊಟ್ರಿ ಅಲ್ಲ ನಂಗೆ, ನಮ್ಮನೆ ಕೋಳಿ ಗೂಡು ನನ್ನ ಗುಡ್ಡೆ ಗೂಡು ಎಂಟಾಟಾಡು ಕಾಂಪ್ರು ಮಾಡಿ ಬೇಕಿತ್ತು ಮಾಡು. ಮೊನ್ನೆ ಹಾನ್ಸರ್ ಹೋಗಿ ಮಟ್ಟಿ ಮರಿ ಪೂರಾ ನಾಶ. ನಾನು ಕಡೆಗೆ ಮೊನ್ನೆ ಅರ್ಸಿ ಅರ್ಸಿ ನಿಮ್ಮಲ್ಲಿ ಅಕ್ಕಿ ತಕೊಳಲ್ಲ. ಅಕ್ಕಿ ಹಂಗೆ 5 ಕೆಜಿ ಅಕ್ಕಿ 3 ಕೆಜಿ ಹೊಂಗಿ ಸಿಕ್ತು. ಸಾಫ್ ಮಾಡಿ ಒಂದು ಬದಿ ಒಟ್ಟು ಬೆಚ್ಚಿದಿ. ಅದೇ ಮತ್ತೆ ಅದು ತಿರ್ಗಿ ನಿನ್ನೆಲ್ಲ ಮೊನ್ನೆ ಮತ್ತೆ ಪುನಃ ಇನ್ನೊಂದು ಬದಿ ಒಟ್ಟಿ ಮಾಡಿ ಬೆಚ್ಚಿತ್ತ. ಇಡೀ ಊರೆಲ್ಲ ಹುಡ್ಕಂತ ಹೋದಿ, ಎಲ್ಲೂ ಅನ್ಕಾಳು ಹೊಂಗಿ ಸಿಕ್ಕಲ್ಲ. ರಪ್ಪ ನಿಮ್ಮ ಅಂಗಡಿ ನೆನಪಾಯ್ತು, ಸೀದಾ ಬಂದದ್ದೆ. 5 ಕೆಜಿ ಅಕ್ಕಿ ತಕೊಂಡ್ರೆ 3 ಕೆಜಿ ಹೊಂಗಿ ಸಿಕ್ಕತ್ತಲ್ಲ ಅದ್ರಾಗೆ.
ಹಾ?